ಏನ್ ಮಾಡೋಣ ಈಗ ನಾವು? ಬೌದ್ಧಿಕ ಚಟುವಟಿಕೆ. ಬೌದ್ಧಿಕ ಚಟುವಟಿಕೆ ಮಾಡೋಣ ಈಗ ನಾವು. ಹಾ? ಯಾವ ಚಟುವಟಿಕೆ ಮಾಡೋಣ?
ಬೌದ್ಧಿಕ ಚಟುವಟಿಕೆ.
ಬೌದ್ಧಿಕ ಚಟುವಟಿಕೆ ಮಾಡೋಣ. ಓಕೆ. ಬೌದ್ಧಿಕ ಚಟುವಟಿಕೆಗಳ ಒಳಗ ನಾನು ಇಲ್ಲೇ ನೀರ್ ತಂದಿದ್ದೀನಿ. ಏನ್ ತಂದಿದ್ದೀನಿ?
ನೀರು.
ನೀರು. ಇಲ್ಲಿ ಕೆಲವೊಂದಿಷ್ಟು ವಸ್ತುಗಳನ್ನ ಅಂದ್ರೆ ಸಾಮಾನುಗಳನ್ನ ತಂದಿದ್ದೀನಿ, ವಸ್ತುಗಳನ್ನ ತಂದಿದ್ದೀನಿ. ನೀರ್ನ್ಯಾಗ ಯಾವದು ಮೇಲ್ ತೇಲತ್ತ, ಯಾವದು ಕೆಳಗ್ ಕುಂದ್ರುತ್ತ, ಯಾವದು ಕರ್ಗುತ್ತ, ಕರಗುವ ವಸ್ತುಗಳು ಮತ್ತೆ ಇದು ಮಾಡೋ ವಸ್ತುಗಳನ್ನ ನೋಡೋಣ ನಾವೀಗ. ಓಕೆನಾ? ನೋಡೋಣ ಬೇಡ? ಓಕೆ. ಈಗ ಯಾರನ್ನ ಕರೆಯೋಣ? ಸ್ಫೂರ್ತಿ ಬಾ, ನಾ ಕರಿತೀನಿ. ಎಲ್ಲಾರು ಇಲ್ಲಿ ನೋಡ್ರಿ. ಸ್ಫೂರ್ತಿ ಎದ್ ಬಾ. ಸುದೀಪ ಈ ಕಡೆ ಬಾ ಬಾಜಿ. ಇವು ಮೆಣಸಿನ್, ಇವೇನಿವು?
ಮೆಣಸಿನ್ಕಾಯಿ.
ಏನಿವು?
ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ. ಸುದೀಪ್ ಏನಿವು? ಇಲ್ಲಿ ಕುಂದ್ರು, ಇಲ್ಲಿ ಕುಂದ್ರು. ಏನಿವು? ಮೆಣಸಿನ್ಕಾಯಿ. ಈ ಮೆಣಸಿನ್ಕಾಯಿ ನೀರಾಗ ಹಾಕೋಣ. ಸ್ಫೂರ್ತಿ ನೀ ತರ ಬಾ ಅಪ್ಪಾಜಿ. ಇಲ್ಲಿ ಬಾ. ಈಗ ಮೆಣಸಿನ್ಕಾಯಿ ನೀರಾಗ ಹಾಕ್ ನೋಡೋಣ. ನೋಡ್ರಿ, ಮೆಣಸಿನ್ಕಾಯಿ ಏನಾಗತ್ತಾವು? ಕೆಳಗ್ ಕುಂತಾವ? ಕಾಣಿಸ್ತೈತಲ್ಲ ಎಲ್ಲರಿಗೂ?
ಇಲ್ಲ.
ಕೆಳಗ್ ಕಾಣಿಸ್ತೈತೆ ಎಲ್ಲರಿಗೂ? ಮೆಣಸಿನ್ಕಾಯಿ ಕೆಳಗ್ ಕುಂತಾವನ?
ಇಲ್ಲ.
ಮತ್ ಏನ್ ಮಾಡಕತ್ತಾವು?
ಮ್ಯಾಗದವು.
ಮ್ಯಾಲ ಅದಾವು. ಈಗ ಮ್ಯಾಲ ಏನ್ ಮಾಡಕತ್ತಾವು?
ಆಳಕುತ್ತಾವ.
ತೇಲಾಕತ್ತಾವು, ಹೌದಲ್ಲ? ಮ್ಯಾಲ ಏನ್ ಮಾಡಕತ್ತೈತಿ? ತೇಲಾಕತ್ತೈತ, ಮುಳುಗಾಕತ್ತೈತಿ? ಹಗುರನ್ ವಸ್ತುಗಳು ಏನ್ ಮಾಡ್ತಾವ? ಮ್ಯಾಲೆ ತೇಲ್ತಾವು, ಹೌದಾ? ಹಾಗಾದ್ರೆ ಇನ್ನೊಬ್ರನ್ನ ಕರೆಯೋಣ.
ನಾನು ಬರ್ತೀನಿ.
ಇದೆ ನಾನ್ ಕರಿತೀನಿ, ನಾ ಕರಿತೀನಿ.
ನಾನು.
ಸುದೀಪ ಎದ್ ಬಾ. ನೀನು ಹೋಗ. ಬಾ, ಇಲ್ಲಿ ಬಾ. ಇದು ಹಾಕು, ನೀರಿನಲ್ಲಿ ಇದು ಹಾಕು.
ಟೀಚರ.
ಏನಿದು? ಇವೇನಿವು?
ಕಪ್ಲ.
ಏನಿದು?
ಕಪ್ಲ.
ಎಲೆ.
ಎಳೆ.
ಈಗ ಏನ್ ಹಾಕಕತ್ತಾನತ?
ಎಳೆ.
ನೀರ್ನಾಗ ಹಾಕಿದ್ನ? ಏನ್ ತೇಲಾಕತ್ತೈತ, ಮುಳುಗಾಕತ್ತೈತ ನೋಡ್ರಿ.
ತೇಲ ಕುಂತೈತಿ.
ನೀರಿನ ಮ್ಯಾಲೆ ಐತೆ, ನೀರಿನ ಕೆಳಗೈತೆ?
ಮೇಲೆ.
ಕಾಣಿಸ್ತಾ ಇದೆಯಲ್ಲ? Very good. Class ಹಾಕೋತೀಗ. ಇದು ತಗೊಮ್ಮ. ಹಾಕು ಹಾಕು, ಇನ್ನೂ ಸ್ವಲ್ಪ ಹಾಕು. ಇಲ್ಲಿ ನೋಡ್ರಿ, ಯಾಕೆ ಏನ್ ಹಾಕತ್ತಾಳ?
ಉಪ್ಪು.
ಅಲ್ಲ, ಉಪ್ಪ ನೋಡ್ರಿ ಇವು.
ಬ್ಯಾಳಿ.
ಏನಿವು? ವಸ್ತು ಸ್ವಲ್ಪ ಬಾಳ ಹಾಕು, ತಗೊಂಡ್ ಹಾಕು, ಜೋರ ಹಾಕು.
ಬ್ಯಾಳಿ.
ಅವ್ ಏನ್ ಮಾಡಿದ್ವು ಅವು? ಬ್ಯಾಳಿ ಕೆಳಗ್ ಕುಂತವನ ಹಿಂಗೆ ಜಾಸ್ತಿ ಹಾಕ್ಬೇಕು.
ಸ್ವಲ್ಪ ಕೆಳಗ್ ಕುಂತಾವು, ಸ್ವಲ್ಪ ಕೆಳಗ್ ಕುಂತಾವು, ಸ್ವಲ್ಪ ಮ್ಯಾಲ.
ತಡ್ರಿ, ತೋರಿಸ್ತೀನಿ ನಿಮ್ಗ. ನೋಡ್ರಿ, ಈಗ ಕಾಣಿಸ್ತಾ ಇದ್ದಾನ? ಮ್ಯಾಲದವ ಕೆಳಗದವ? ಮ್ಯಾಲದವ ಕೆಳಗದವ ನೋಡ್ರಿ ಬಗ್ರಿ. ಕೆಳಗದವಿಲ್ಲ? ಕೆಳಗದವ?
ಹಾ, ಈಗ ಸೀದಾ ಕುಂದಿರಿ. ಇಲ್ಲಿ ಮ್ಯಾಲ್ ತೇಲಾಕತ್ತವನ? ಇಲ್ಲ. ಮ್ಯಾಲ್ ತೇಲಾಕತ್ತವನ?
ಇಲ್ಲ.
ಗಟ್ಟಿ ಇದ್ದಿದ್ದಕ್ಕೆ ಏನಾತದ? ತೆಳಗೋತು. ಗಟ್ಟಿ ಇದ್ದಿದ್ದಕ್ಕೆ ಏನಾಯ್ತದ? ತೆಳಗೋಯ್ತು, ಹೌದಲ್ಲ? ಹಾ, ಹಾಗಾದ್ರೆ ಇನ್ನೊಮ್ಮೆ ನೋಡೋಣ. ಇವು ತಗೋಮ, ಇವು ಕಲ್ಲು ಹಾಕು, ಇದ್ರಾಗ ಹಾಕು, ಇದ್ರಾಗ ಹಾಕು. ಏನಿವು? ಹಾಕು. ಈ ಕಲ್ಲೆಲ್ಲದಾವು?
ಮೂರು ತಾಲೂಕ.
ಕಲ್ ಮೇಲದವ, ಕೆಳಗದವ? ಕೆಳಗದವಲ್ಲ? ಮೇಲದವ ನೋಡ್ರಿ. ತೇಲಾಕತ್ತವನ? ಸೀದಾ ಕುಂದ್ರಿ, ಹಂಗ್ ಮಾಡ್ಬಾರ್ದು. ಸೀದಾ ಕುಂದ್ರಿ. ತೇಲಾಕತ್ತವನ? ಓಷ್ಟು ಕೆಳಗದವು, ಹೌದಲ್ಲ? ಗಟ್ಟಿ ಐತಿ, ಅದ್ ಏನ್ ಮಾಡೈತಿ? ತೆಳಗ ಕುಂದಿರ್ತು, ಹೌದಲ್ಲ? ಗಟ್ಟಿ ವಸ್ತುಗಳು ಏನ್ ಮಾಡ್ತಾವು? ತೆಳಗ್ ಕುಂದಿರ್ತಾವು. ಹಗರನ್ ವಸ್ತುಗಳು ಏನ್ ಮಾಡ್ತಾವು? ಮ್ಯಾಲ್ ತೇಲ್ತಾವು, ನೀರ್ನಲ್ಲಿ ಮೇಲೆ ತೇಲ್ತಾವು, ಹೌದಾ? ಈಗ ಇನ್ನೊಂದ್ ನೋಡೋಣ ನಾವು, ಹೌದಾ? ಹಾ, ಇದೇನಿದು?
ಉಪ್ಪು.
ಕುಂದ್ರ ರಕ್ಷ. ಇದೇನಿದು? ಉಪ್ಪ ಇದು. ಇದೇನಿದು? ಉಪ್ಪು, ಹೌದಲ್ಲ? ಹಾ ಜನ, ಈಗ ಉಪ್ಪ ಹಾಕಪ್ಪ ಇದ್ರಾಗ. ಇದ್ರಾಗ ಈ ನೀರ್ನಾಗ ಉಪ್ಪ ಹಾಕು, ಹಾಕು. ತಡಿ, ಈಗ ನಿಮ್ಗೆ ತೋರಿಸ್ತೀನಿ. ಆ? ಈಗ ಹಾಕು. ಈಗ ಮ್ಯಾಗ್ಲಿಂದ ಉಪ್ಪು ಹಾಕು. ಜೋರು ಜಾಸ್ತಿ ತಗೋ, ಸ್ವಲ್ಪ ಬಾಳ ತಗೋ. ಹಾಕ್ತಾನ. ಉಪ್ಪು ಕಾಣ್ತಾ ಇದೆ ಅಲ್ಲ? ಹಾಕದ್ ಕಾಣಿಸುತ್ತಾ ನೋಡ್ರಿ, ಕಾಣಿಸುತ್ತಾ? ಉಪ್ಪು ಮ್ಯಾಲೆ ಐತೆ ನೋಡ್ರಿ, ತೆಳಗೈತಿಲ್ಲ? ಏ, ಎದ್ ಕುಂದ್ರಿ ಸೀದಾ. ತೆಳಗೈತಿಲ್ಲ? ಕರಗತ್ತಾನ ಉಪ್ಪು? ನೀರ್ನ್ಯಾಗ ಕರ್ಗತ್ತಾ? ಹಿಂಗ ಅಲ್ಲಾಡ್ಸಿದ್ರೆ ಏನಾಗುತ್ತದ?
ಕರಗುತ್ತ.
ಉಪ್ಪು ಏನ್ ಮಾಡುತ್ತಾ?
ಕರಗುತ್ತ.
ಕರ್ಗತ್ತಾ. ಅದೇ ರೀತಿ ಈಗ ಸಕ್ರೆ ನೋಡೋಣ ನಾವು. ಸೀದಾ ಕುಂದ್ರಿ. ಈಗ ಸಕ್ಕರೆ ಹೌದಲ್ಲ? ಈಗ ಸಕ್ಕರೆ ನೋಡೋಣ ನಾವು ಇದ್ರಾಗ. ಹಾಕು, ಹಾಕು, ಸಕ್ಕರೆ ಹಾಕು. ಜನ ಹಾಕಿದ್ಲ ಸಕ್ರೆ? ಹಾಕಿದ್ಲಾ? ಎದ್ ಕುಂದ್ರಿ. ಸೀದಾ ಕುಂದ್ರಿ.
ಸ್ವಲ್ಪ
ನೋಡ್ರಿ, ಕಾಣಿಸುತ್ತಾ? ಹಾಕಿದ್ಲಲ್ಲ ಸಕ್ಕರೆ? ಎಲ್ಲೈತಿ ಈಗ? ಕೆಳಗೈತಲ್ಲ? ಕಟ್ ಮಾಡು. ಕಟ್ ಮಾಡು. ಸಕ್ಕರೆ ಹಾಕ್ಯಾಳಿಲ್ಲ ಇದ್ರಾಗ? ಸಕ್ರಿ ಕೆಳಗ್ ಕುಂತು, ಹೌದಾ? ಸಕ್ರಿ ಹಿಂಗ ಕೈ ಹಾಕ್ ಹಿಂಗ ಚಮಚ ತಗೊಂಡ್ ಏನಾರ ತಗೊಂಡ್ ಹಿಂಗ ಅಲ್ಲಾಡ್ಸಿದ್ರೆ ಏನಾಗತ್ತ? ಕರ್ಗತ್ತಾ, ಹೌದಾ? ಸಕ್ರಿ ಹಾಕೋ ಮುಂದ ಏನಿತ್ತು? ದಪ್ಪ ಇತ್ತಿಲ್ಲ? ಇಲ್ಲಿ ನೋಡ್ರಿ, ನೀರ್ನಾಗ ಹಾಕೋ ಮುಂದ ಏನಿತ್ತು? ದಪ್ಪ ಇತ್ತು, ಹೌದಾ? ನೀರ್ನಾಗ ಹಾಕಿದ್ಮೇಲೆ ಏಟಾತು?
ಸಣ್ಣದು.
ಸಣ್ಣವಾದಿಲ್ಲ? ಸಣ್ಣದಾತಿಲ್ಲ ಇಲ್ಲಿ? ನೀರ್ನಾಗ ಹಾಕಿದ್ರೆ ಏನಾಗುತ್ತ? ಸಕ್ರೆ ಕರ್ಗತ್ತಾ, ಹೌದಾ? ಕಲ್ಲು ಕರಗ್ತಾನೆ?
ನೀರ್ ಹಾಕಿ ಹೋಟೆಲ್ದಾಗ ಚಮಚ ಹಿಂಗ ಅಲ್ದಾಡ್ಸಿ ಕಲ್ಲು ಹಾಕಿ ಕರ್ಲಿಲ್ಲ.
ನೀ ಕಲ್ ಕರಗ್ಲಿಲ್ಲಲ್ಲ? ಇವತ್ತು ಸಕ್ಕರೆ ಹಾಕ್ ನೋಡು, ಕರಗುತ್ತ ನೋಡೋಣ. ಹಾ, ಗೊತ್ತಾಯ್ತಲ್ಲ?
ನಾನು.
ಸೀದಾ ಕುಂದ್ರು. ಕರಗುತ್ತಿಲ್ಲ? ಮತ್ತೆ?
ಸಾಕು.
ಮಣ್ಣು?
ಮಣ್ಣನ್ನು
ಸುಣ್ಣ? ಸುಣ್ಣ ಕರಗುತ್ತೇನಿಲ್ಲ? ಹೇಳ್ರಿ, ಸುಣ್ಣ ಕರಗುತ್ತಾ? ಕರಗುವಂತ ವಸ್ತುಗಳು ಏನ್ ಮಾಡ್ತಾವು? ನೀರಿನಲ್ಲಿ ಕರಗಿ ಬಿಡ್ತಾವು, ಹೌದಾ? ಗಟ್ಟಿ ವಸ್ತುಗಳು ಏನ್ ಮಾಡ್ತಾವು? ತಳದಲ್ಲಿ ನೀರ್ನ್ಯಾಗ ತಳಗ ಕುಂದಿರ್ತಾವು. ತೇಲ ವಸ್ತು, ಹಗುರವಾದ ವಸ್ತುಗಳು ಏನ್ ಮಾಡ್ತಾವು? ನೀರಿನ ಮೇಲೆ ಮೇಲೆ ನೀರಿನ ಮೇಲೆ ತೇಲ್ತಾವು. ಗೊತ್ತಾತಲ್ಲ ಈಗ? ಕ್ಲಾಸ್ ಹಾಕ್ರೆಲ್ಲರೂ ಜೋರಾಗಿ. ಒಂದ್ ಆಟ ಆಡೋಣ ನಾವು, ಓಕೆನಾ? ಅಲ್ಲಿ ಟೀಚರ್.